ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಕೆ ಆರ್ ಪೇಟೆ: ಕೇರಳ ರಾಜ್ಯದ ವಯನಾಡ್ ಪ್ರದೇಶದಲ್ಲಿ ಭೂಕುಸಿತ ಉಂಟಾಗಿ ತಾಲೂಕಿನ ಕಸಬಾ ಹೋಬಳಿ ಕತ್ತರಘಟ್ಟ ಗ್ರಾಮದ ನಿವಾಸಿಗಳಾದ ಲೀಲಾವತಿ ಹಾಗೂ ಚಿಕ್ಕ ಮಗು ನಿಹಾಲ್ ಮರಣ ಹೊಂದಿದ್ದ ಸುದ್ದಿ ತಿಳಿದ ರಾಜ್ಯ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿಯವರು ಹಾಗೂ ಕ್ಷೇತ್ರದ ಶಾಸಕರು ಎಚ್ ಟಿ ಮಂಜು ಅವರ ಜೊತೆಗೆ ಗ್ರಾಮಕ್ಕೆ ಭೇಟಿ ನೀಡಿ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳುವ ಜೊತೆಗೆ ಎರಡು ಕುಟುಂಬಕ್ಕೆ ಆರ್ಥಿಕ ಸಹಾಯ ಮಾಡುವ ಮೂಲಕ ಮಾನವೀಯತೆ ಮೆರೆದರು. ನಮಗೆ ಕುಟುಂಬದ ಆಧಾರ ಸ್ತಂಭಗಳಾದ ಮೃತರಾದ ಲೀಲಾವತಿ ಹಾಗೂ ಇನ್ನು ಬಾಳಿ ಬದುಕುವ ಮುನ್ನವೇ ಜೀವವನ್ನು ಕಳೆದುಕೊಂಡ ಪುಟ್ಟ ಕಂದ ನಿಹಾಲ್ ಪಾರ್ಥಿವ ಶರೀರವನ್ನು ನಮ್ಮ ಗ್ರಾಮದ ನಮ್ಮ ಕುಟುಂಬಕ್ಕೆ ಹಸ್ತಾಂತರ ಮಾಡಿಕೊಡಲು ನಮಗೆ ಸಹಾಯ ಮಾಡುವಂತೆ ಕುಟುಂಬಸ್ಥರು ನಿಖಿಲ್ ರವರ ಹತ್ತಿರ ಕಣ್ಣೀರು ಹಾಕಿ ಮನವಿ ಮಾಡಿಕೊಳ್ಳುತ್ತಿರುವ ದೃಶ್ಯ ನೋಡಿದರೆ ಇಂತಹ ನೋವು ಯಾರಿಗೂ ಬರದಂತೆ ಮನಕಲಕುವಂತೆ ಮಾಡಿತು.
ಚೇರ್ ಆಯ್ತು, ದಯಮಾಡಿ ಚೇರ್ ಆಯ್ತು. ಏನಾಗಬೇಕು ಹೇಳಮ್ಮ? ಸರಿ ಸರಿ,
ಅದಕ್ಕೆ ಸರ್ ಒಂದು ಮನೆ ಮಾಡ್ಕೊಡಿ.
ಆಯ್ತು, ಮಾಡ್ತೀನಿ.
ಸರ್,
ಗೊತ್ತಾ ಗೊತ್ತಾಯ್ತಲ್ಲ, ವ್ಯವಸ್ಥೆ ಮಾಡ್ಕೊಳ್ಳೋಣ ಬನ್ನಿ. ದಯಮಾಡಿ ಇದೆಲ್ಲ ಕಳೀಲಿ, ದಯಮಾಡಿ ಧೈರ್ಯ ತಗೊಳ್ಳಿ ಫಸ್ಟ್.
ಬೇಡ ಸರ್, ನಮ್ಗೆ ಇಲ್ಲೇ ಮಾಡ್ಕೊಡಿ. ನನ್ನ ತಮ್ಮನ ಜೊತೆ ಇಲ್ಲೇ ಇರ್ತೀನಿ ನಾನು.
ಆಯ್ತು ಕಣವ, ಆಯ್ತು ಕಣವ, ಧೈರ್ಯ ತಗೊಳಮ್ಮ, ಫಸ್ಟ್ ಧೈರ್ಯ ತಗೊಳಮ್ಮ.
ಅದಕ್ಕೆ ಇಷ್ಟಾಗಿ ಮಾಡ್ಕೊಡಿ.
ನಿಮ್ಗೆ ಗೊತ್ತಿದೆ ಗೆಸ್ಟ್ ಟೀಚರ್ ಪಾಪ ತಾವು ಕೆಲಸ ಮಾಡ್ತಿದ್ದೀರಂತೆ.
ನನ್ನ ಮಗಳು
ಸ್ವಿಚ್ ಆಫ್ಗಳಾಗಿದೆಯಮ್ಮ? ಹೌದಮ್ಮ, ಹೌದಮ್ಮ.
ಕೊಡಿ.
ಈಗ ಅಲ್ಲಿ ಡಿ ಸಿ ಅವರು ಸಂಪರ್ಕದವರಮ್ಮ, ಅಣ್ಣನೂ ಮಾತಾಡ್ತಾವ್ರೆ.
ಇಲ್ಲ, ತಂದೆಯವರು ಸಂಪರ್ಕದಲ್ಲೇ ಇದ್ದಾರೆ ತಾಯಿ. ಈ ಕೆ ಆರ್ ಪೇಟೆ ನಮ್ಮ ಮಂಡ್ಯ ಜಿಲ್ಲೆಯಿಂದನೂ ತುಂಬಾ ಜನ ನನಗೆ ಬೆಳಗ್ಗೆಯಿಂದ ಕರೆಗಳು ಬರ್ತಾ ಇದೆ. ಸ್ವಲ್ಪ ನಮ್ಮ ಮಳವಳ್ಳಿ ತಾಲೂಕವರು ಎಲ್ಲ ತುಂಬಾ ಜನ ವಯನಾಡಲ್ಲಿ ಈ ಘಟನೆಯಲ್ಲಿ ಬಹಳ ಜನ ಸಿಗಾಕೊಂಡಿದ್ದಾರೆ. ಕಾರ್ಯಾಚರಣೆ ನಡೀತಾ ಇದೆ. ತಂದೆಯವರು ಚರ್ಚೆ ಮಾಡಿದ್ದಾರೆ, ಮಾತಾಡ್ತಾರೆ, ರೆಗ್ಯುಲರ್ ಸಂಪರ್ಕದಲ್ಲೇ ಇದ್ದಾರೆ. ದಯಮಾಡಿ ಧೈರ್ಯ ತಗೊಳ್ಳಿ, ಭಗವಂತನಾಟ. ದಯಮಾಡಿ ಧೈರ್ಯ ತಗೊಳ್ಳಿ. ನೋಡಿ ನೋಡಿದಿನಮ್ಮ, ಗೊತ್ತಾಯ್ತಮ್ಮ, ನೋಡಿ ನೋಡ್ದೆ ನೋಡ್ದೆ ನೋಡ್ದೆ.
ನೋಡೋಣ ನೋಡೋಣ.
ಗೃಹ ಪ್ರವೇಶ ಅಲ್ಲಿ ನಿಮ್ದಮ್ಮ ಆರನೇ ತಾರೀಕು
ಮುಂದಿನ ತಿಂಗಳು ಈ ತಿಂಗಳು ಮಾಡಲ್ಲ ಅನ್ಕೊಂಡಿದ್ರು ಸರ್ ಅಲ್ಲಿ ಗೃಹ ಪ್ರವೇಶನ. ಆದ್ರೆ ಅಷ್ಟೊತ್ತಿಗೆ ಈ ತರ ಆಗ್ಬಿಡ್ತು ಸರ್.
ಗೃಹ ಪ್ರವೇಶ. ಹೇಳಿ ಹೇಳಮ್ಮ, ಏನಾಗಬೇಕು ಹೇಳು.
ಇದು ಬೇರೆ ಬರ್ಬೇಕು ಅಂತ ಇದೆ ಸರ್.
ಸರಿ, ಇದೇ ನಾನು ನೋಡ್ ನೋಡ್ಸ್ಕೊಡ್ತೀನಿ ತಗೊಳ್ಳಿ.
ಇದೊಂದು ಸೈಟು ನಮ್ಮ ಹೆಸರಿಗೆ ಮಾಡ್ಕೊಡಿ.
ದಯಮಾಡಿ ಇದು
ಒಂದೇ ಒಂದು ಸನ್ನಿವೇಶ.
ದಯಮಾಡಿ ಇದೆಲ್ಲ ಇದೆ, ಇದೆಲ್ಲ ನಮ್ಮ ಜವಾಬ್ದಾರಿ. ಇಲ್ಲಿ ನಮ್ಮ ಸ್ಥಳೀಯ ಶಾಸಕರು ಮಂಜಣ್ಣವರು ಇದ್ದಾರೆ, ನಾನು ಇರ್ತೀನಿ. ತಂದೆಯವ್ರ ಗಮನಕ್ಕೂ.
ಕರ್ನಾಟಕದಲ್ಲೆಲ್ಲ ಬಂದ್ಬಿಟ್ಟವನೆ ನನ್ನ ಮಗ, ಎಲ್ಲಾರ ಮನೆಗೂ ಬಂದ್ಬಿಟ್ಟವನೆ ನನ್ ಕಂದ. ಕರ್ನಾಟಕದಲ್ಲಿ ಎಲ್ಲಾರ ಮನೆಗೂ ಬಂದ್ಬಿಟ್ಟವನೆ, ನೋಡ್ಕೊಳ್ಳಿ ನನ್ನ ಅಂತ. ಎಲ್ಲಾರ ಮನೆಗೂ ಬಂದವನೆ ನನ್ ಕಂದ, ನನ್ ಕಂದ, ನನ್ ಕಂದ ಎಲ್ಲಾರ ಮನೆಗೂ ಬಂದವ್ರೆ.
ಯಾವ ಮಗನ ನಾವು ಕಳ್ಕೊಂಡು ಯಾವ ಮಟ್ಟದಲ್ಲಿ ಹಿಂಗ್ ಅಲಪಡೋದು ನೋಡಿ ಸರ್. ನಮ್ಮ ಮಗ ಕಳ್ಕೊಂಡ್ರೆ ಹೆಂಗೆ ಇರೋದು?
ನಾವು ನಾವು.
ನಾನು ಶಾಶ್ವತವಾಗಿ ಪರಿಹಾರ ಮಾಡ್ಕೊಡ್ತೀವಿ. ದಯಮಾಡಿ ಧೈರ್ಯವಾಗಿರಿ, ದಯಮಾಡಿ ಧೈರ್ಯವಾಗಿರಿ, ಶಾಶ್ವತವಾಗಿ ಪರಿಹಾರ ಮಾಡ್ಕೊಡ್ತೀವಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.